ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಓಹೋ ಹೋ ಹೋ, ನೋಡಿ, ತಂದೆ ತಾಯಿ ಬಂಧು ಬಳಗ ಎಲ್ಲ ಹಚ್ಕೊಳ್ಬೇಡಿ. ಒಬ್ಬ ಗುರು ಅಲ್ಲ, ನಮಗೆ ಬಂದಿರತಕ್ಕಂಥ ಸಂಸಾರ ಬಂಧನದಿಂದ ಯಾರು ಬಿಡುಗಡೆ ಮಾಡೋಲ್ಲ. ಅವನು ಗುರು ಗುರು ಅಲ್ಲ, ನಮ್ಮ ಬಂಧು ಜನರಲ್ಲ. ಸಂಸಾರ ಬಂಧನದಿಂದ ನಮ್ಮನ್ನು ಬಿಡುಗಡೆ ಮಾಡಿಲ್ಲ ಅಂದರೆ ತಂದೆ ತಂದೆ ಅಲ್ಲ, ತಾಯಿ ತಾಯಿ ಅಲ್ಲ, ದೈವವಲ್ಲ, ಪತಿಯಲ್ಲ, ಯಾರೂ ಅಲ್ಲ. ನಮ್ಮ ಸಮಸ್ಯೆಯನ್ನು ಪರಿಹಾರ ಪ್ರಾಮಾಣಿಕವಾಗಿ ಮಾಡಿದರೆ ಅವನೇ ನಮ್ಮ ಪಾಲಿಗೆ ಗುರು, ಬಂಧು, ಬಳಗ. ಹಾಗಾಗಿ ಎಚ್ಚರಿಕೆ ಇರಲಿ. ಸಂಸಾರ ಕಟ್ಕೊಂಡಿದ್ದೀರಾ, ಗೃಹಸ್ಥ ಜನ್ಮ ಇದೆ, ಆದರೆ ಎಚ್ಚರಿಕೆಯಿಂದ ವರ್ತಿಸ್ರಿ. ಯಾರಾದರೂ ನಿಮಗೆ ಭವಬಂಧನ ಬಿಡುಗಡೆಗೆ ಸಪೋರ್ಟ್ ಕೊಟ್ರಾ ಹಚ್ಕೊಳ್ಳಿ, ಚೆನ್ನಾಗಿ ಹಚ್ಕೊಳ್ಳಿ. ವಿಷ್ಣು ಭಕ್ತರಂತ ಹೆಂಡತಿ ಮಕ್ಕಳನ್ನ ಖಂಡಿತವಾಗಿ ಹಚ್ಕೊಳ್ಳಿ. ಉಲ್ಟಾ ತಿರುಗಿದ್ರ ಸ್ವಲ್ಪ ಎಚ್ಚರದಿಂದ ಇರ್ರಿ, ಸ್ವಲ್ಪ ಎಚ್ಚರದಿಂದ ಇರ್ರಿ. ಅಂದರೆ ಎಷ್ಟು ಬೇಕೋ ಅಷ್ಟೇ ಇರ್ರಿ, ಹೆಚ್ಚು ಹಚ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕೆಂದರೆ ಅಪಾಯ ಉಂಟು. ಕಟ್ಕೊಂಡಾಗಿದೆ ಏನು ಮಾಡುವಾಗಿಲ್ಲ, ಆದರೆ ಎಷ್ಟು ಬೇಕೋ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಇರಬೇಕು. ನಿಮ್ಮ ದಾರಿ ಬೇರೆಯೇ ಇರುತ್ತೆ, ಸಪೋರ್ಟ್ ಕೊಡಲ್ಲ, ಗಂಟು ಆಗಿರುತ್ತೆ ಕರ್ಮಾನುಬಂಧನವಾಗಿ, ಆದರೆ ಹೆಚ್ಚು ಹಚ್ಕೊಳ್ಬೇಡಿ. ಇವರು ನಮಗೆ ನಿಜವಾದ ಗುರುಗಳಲ್ಲ, ತಂದೆ ಎಲ್ಲ ಬಂದಿದೆ, ಕರ್ಮ ಕರ್ಮ ದೇವರು ಒಟ್ಟು ಮಾಡಿದ್ದೇನೆ, ಎಷ್ಟು ಬೇಕೋ ಅಷ್ಟೇ. ಜಗಳ ಮಾಡಬೇಡಿ, ಇದೆಲ್ಲ ಮಾಡಬೇಡಿ. ಅದೆಲ್ಲ ಮಾಡಲಿಕ್ಕೆ ಹೋದ್ರೆ ಇನ್ನೂ ಎಡವಟ್ಟಾಗತ್ತೆ. ಎಷ್ಟು ಬೇಕೋ ಅಷ್ಟೇ, ನಾರ್ಮಲ್. ನಿನ್ನ ಬಾರಿ ಬೇರೆ ಇದೆ, ಅಲ್ಲಿ ಇದೆ ನಿನ್ನ ಮನೆ ಬೇರೆನೇ ಇದೆ, ಹೆಂಡತಿ ಮಕ್ಕಳೆಲ್ಲ ಬೇರೆ ಆಗಿಬಿಡ್ತಾರಂತೆ. ಆವಾಗ ಮತಿ ಯಾವುದು? ಶುದ್ಧ ವೈರಾಗ್ಯ ಬುದ್ಧಿಯೇ ಹೆಂಡತಿ ಅಂತೆ. ಆಗ ಆ ಹೆಂಡತಿಯನ್ನು ಗಟ್ಟಿ ಇಟ್ಕೊಳ್ಳು, ವೈರಾಗ್ಯ ಬುದ್ಧಿ, ಭಕ್ತಿ, ಇದೆಲ್ಲ ಹೆಂಡತಿ ಆಗ್ತಾಳೆ. ಇವರನ್ನ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಬೇಕು, ಜಗಳ ಮಾಡಬೇಡಿ, ಆಗೆಲ್ಲ ಮಾಡಬಾರ್ದು, ಬ್ಯಾಲೆನ್ಸ್ ಬೇಕು ಅಂತ ಹೇಳೋದು. ಇದೆಲ್ಲ ಭಾಗವತ ಸ್ವಾಮಿಗಳು ಹೇಳಿದ್ರೆ ಎಲ್ಲ ಹೆಂಡತಿ ಮಕ್ಕಳನ್ನ ಬಿಡಬೇಕಂತ, ಮತ್ತೆ ಹಾಗಲ್ಲ, ಎಷ್ಟು ಬೇಕೋ ಅಷ್ಟೇ. ಯಾಕಂದರೆ ನಿಮ್ಮ ವೈರಾಗ್ಯ ಬುದ್ಧಿ ಎಂಬುದು ಹೆಂಡತಿ ಅಂತ ಹೇಳ್ತಾರೆ, ಭಕ್ತಿ ಎಂಬುದು ಹೆಂಡತಿ ಅಂತ ಹೇಳ್ತಾಳೆ. ಅದನ್ನು ಹಚ್ಕೊಳ್ಬೇಕು ಜಾಸ್ತಿ, ಎಷ್ಟು ಬೇಕೋ ಇಷ್ಟೇ ಇಲ್ಲಿರ್ಬೇಕು. ಆದರೆ ಅನುಕೂಲ ಆಗಿಬಿಟ್ರೆ ಫಸ್ಟ್ ಕ್ಲಾಸ್ ಆಗಿ ಹಚ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಅದಕ್ಕೆ ಕುಂತಿ ಹೇಳಿರ್ತಕ್ಕಂತಹದ್ದು, ಸ್ವಕೇಶು ಮೇ ಇಮಂ ಧ್ರುವಂ ಪಾಶಂ ಇಮಂ ಛಿಂದಿ ಧ್ರುವಂ ವೃಷ್ಣಿಷು ಪಾಂಡುಷು. ಕೃಷ್ಣ, ಈ ನನ್ನ ಪಾಂಡವರ ಮಕ್ಕಳಲ್ಲಿ ನನ್ನ ಮಕ್ಕಳು, ಈ ಯಾದವ ನನ್ನ ತವರ ಮನೆಯವರು ಅಂತ ಸ್ನೇಹ ಪಾಶ ಇಡಬೇಡ, ಅದನ್ನು ಕತ್ತರಿಸು. ಆದರೆ ಭಗವದ್ಭಕ್ತರು ಆ ಮಟ್ಟಕ್ಕೆ, ಆ ನೆಲೆಯಲ್ಲಿ ನನಗೆ ಪ್ರೀತಿ ಸಾಕು. ಹಾಗೆ ಇವರನ್ನೆಲ್ಲ ಹೇಗೆ ಕಾಣಬೇಕಂದ್ರೆ ಎರಡು ದೃಷ್ಟಿಕೋನದಿಂದ ಕಾಣಲಿಲ್ಲ ಅಂದರೆ ಈ ಸಂಸಾರ, ಹೇಸಿಗೆ ಸಂಸಾರವನ್ನು ಈಸ್ಲಿಕ್ಕಾಗೋಲ್ಲ. ಈಸಬೇಕು, ಇದ್ದು ಜಯಿಸಬೇಕಂತ ಬ್ಯಾಲೆನ್ಸ್. ಇದನ್ನು ಈ ಪಾಠ ಹೇಳ್ತಾರೆ, ಎಚ್ಚರಿಕೆ ಕೊಡ್ತಾರೆ. ಹೆಚ್ಚು ಹಚ್ಕೊಳ್ಬೇಡಿ ಅವರನ್ನು, ಹೆಚ್ಚು ಅಪಾಯ ಉಂಟು, ಎಷ್ಟು ಬೇಕೋ ಅಷ್ಟೇ ಮಾಡ್ರಿ. ಕೇಳುವುದಿಲ್ಲ, ಏನು ಮಾಡ್ತೀರಾ? ನಿನಗೇನಿದೆ ಬಡಬೇಕು, ಅವ್ರು ಸಪೋರ್ಟ್ ಕೊಡಲಿಲ್ಲ ನೀನೇನು ಮಾಡ್ತೀಯಾ? ಹರಿಚಿತ್ತ ಅಂತ ಹೇಳ್ಕೊಂಡು ನಿನ್ನ ರೂಟು ನೀನು, ಅವ್ರ ರೂಟ್ ಅವರು. ಈ ಅಧ್ಯಾತ್ಮದಲ್ಲಿ ಸರಿ ಕೂಡುವುದೇ ಇಲ್ಲ, ಏನು ಮಾಡ್ತೀರಿ? ಮ್ಯಾಚೇ ಆಗೋದಿಲ್ಲ.
ಆದರೆ ದೇವರನ್ನ ಅನುಗ್ರಹ ಮಾಡಬೇಕು, ದೇವರಿಗೆ ಹೇಳಬೇಕು. ಎಲ್ಲ ಸುಮ್ಮನೆ ನೋಡಿದಾಗ ಜಗಳ ಮಾಡಬೇಡ ಅಂತ ಹೇಳ್ತಾರೆ, ಎಲ್ಲ ಅನುಮೋದೇತ, ಏನು ಬೇಕೋ ಮಾಡ್ಕೊಳ್ಳಿ ಅಂತ. ಆದರೆ ಇವನು ಮುರುಟು ಮಾತ್ರ ಚೇಂಜ್ ಇರಬೇಕು, ಹೆಚ್ಚು ಹಚ್ಕೊಳ್ಬಾರ್ದು, ಹೆಚ್ಚು ಹಚ್ಕೊಳ್ಬಾರ್ದು. ಹಚ್ಕೊಳ್ಬೇಕಾದದ್ದು ಅವ್ರು ಸಪೋರ್ಟ್ ಕೊಟ್ಟರೆ ಖಂಡಿತ ಹಚ್ಕೊ, ಇಲ್ಲಂದರೆ ಎಡವಟ್ಟಾಗತ್ತೆ. ತಂದೆ ತಾಯಿ ಬಂಧು ಬಳಗ ಯಾರು ಅಲ್ಲ ಅವರು. ಇದು ನಾನು ಹೇಳಿದ್ದಲ್ಲ, ಇದು ವೃಷಭನಾಮಕ ಪರಮಾತ್ಮ ಹೇಳಿದ್ದು. ಕೊನೆಗೆ ದೇವತಾ ತಾರತಮ್ಯವನ್ನು ಅವನು ಹೇಳ್ತಾ ಇದ್ದಾನೆ, ಬಹಳ ಚೆನ್ನಾಗಿದೆ. ಏನಂತ ಹೇಳ್ತಾನೆ ಅಂತ ಹೇಳಿದರೆ ಒಂದು ಒಳ್ಳೆ ಚೆನ್ನಾಗಿ ಹೇಳ್ತಾನೆ ಪರಮಾತ್ಮ. ದೇವಾಸುರೇಭ್ಯೋ ಮಘವಾನ್ ಪ್ರಧಾನಃ ಭವಪರಸೋಥ ವಿರಿಂಚ ವೀರ್ಯ ಸಮತ್ಪರೋಹಂ ಅಹಂ ದ್ವಿಜದೇವ ದೇವ ಎಂಬ ಮಾತನ್ನು ಪರಮಾತ್ಮ ಹೇಳ್ತಾನೆ. ದೇವಾಸುರರಿಗಿಂತ ದಕ್ಷ ಪ್ರಜಾಪತಿ ಮೊದಲಾದವರೆಲ್ಲ ಇದ್ದಾರೆ, ಅವರಿಗಿಂತ ಇಂದ್ರ ಶ್ರೇಷ್ಠ. ಇಂದ್ರನಿಗಿಂತ ಯಾರು ಶ್ರೇಷ್ಠ ಅಂದರೆ ಭವಃ, ರುದ್ರದೇವರು ಶ್ರೇಷ್ಠ. ರುದ್ರದೇವರಿಗಿಂತ ವಿರಿಂಚನ ಪುತ್ರ ರುದ್ರದೇವ, ಅವನಿಗಿಂತ ರುದ್ರದೇವರಿಗಿಂತ ವಿರಿಂಚ ಶ್ರೇಷ್ಠ. ವಿರಿಂಚನಿಗಿಂತ ಸ ಮತ್ಪರೋಹಂ, ವಿರಿಂಚನಿಗಿಂತ ನಾನೇ ಉತ್ತಮ, ನನಗಿಂತ ಯಾರು ಉತ್ತಮ ಅಂದರೆ ಅಹಂ ದ್ವಿಜ ದೇವ ದೇವ. ನಾನು ದೊಡ್ಡ ದೊಡ್ಡ ಬ್ರಾಹ್ಮಣರೇ ನನಗೆ ಆರಾಧ್ಯ. ಬ್ರಾಹ್ಮಣರ ಆರಾಧನೆ ಮಾಡ್ತಾನೆ, ಪಾದ ಸೇವೆ ಮಾಡ್ತಾನೆ ಅಂತ ಹಾಗರ್ಥ ಅಲ್ಲ. ಇದಕ್ಕೆ ಬೇಡ. ಅಹಂ ದ್ವಿಜದೇವ ದ್ವಿಜಾನಾಂ ದೇವಾನಾಂ ದೇವ, ನಾನು ದ್ವಿಜ ದೇವ ದೇವ ಅಂದರೆ ದ್ವಿಜರಲ್ಲಿ ಯಾರು ಶ್ರೇಷ್ಠ ಅವರಿಂದ ನಾನು ಆರಾಧ್ಯ ಅಂತ ಅರ್ಥ. ನಿನಗಿಂತ ಯಾರು ಉತ್ತಮ ಅಂತ ಕೇಳಬಾರ್ದು. ದ್ವಿಜರಲ್ಲಿ ಯಾರು ಶ್ರೇಷ್ಠ? ಬ್ರಾಹ್ಮಣ ಸಂಘದ ಪ್ರೆಸಿಡೆಂಟ್ ಯಾರು? ಭೃಗು ಋಷಿಗಳು ಬ್ರಾಹ್ಮಣ ಸಂಘದ ಪ್ರೆಸಿಡೆಂಟ್. ಬ್ರಾಹ್ಮಣರಿಗೆಲ್ಲ ಶಾಪ ಕೊಟ್ಟಾಗ ಅವರೇ ಎದುರು ನಿಂತು ಶಾಪ ಕೊಟ್ಟರು, ಅದು ದಕ್ಷಾಧ್ವರ ಪ್ರಕರಣದಲ್ಲಿ. ಹಾಗಾಗಿ ಪ್ರೆಸಿಡೆಂಟ್ ಅವರು. ಬ್ರಾಹ್ಮಣ ಜಾತಿ ಯಾಕೆ ಭೃಗು ಋಷಿಗಳು ಹುಟ್ಟಿದ್ದಾರೆ, ಅವರು ಪ್ರೆಸಿಡೆಂಟ್. ಹಾಗಾಗಿ ದ್ವಿಜರಲ್ಲಿ ದೇವ ಅಂದರೆ ಶ್ರೇಷ್ಠ ಯಾರು? ಭೃಗು ಋಷಿಗಳು. ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅಂತ ಚರ್ಚೆ ಮಾಡಿ, ಇವರಿಗೆ ಸಂಶಯ ಇಲ್ಲ, ಜನರಿಗೆ ಸಂಶಯ ಇಲ್ಲ, ಚರ್ಚೆ ಮಾಡಿ ಹೋಗಿ ಪರೀಕ್ಷೆ ಮಾಡ್ಕೊಂಡು ಬನ್ನಿ ಅಂತ ಎಲ್ಲ ಕಳಿಸಿದರೆ, ಕೈಲಾಸಕ್ಕೋಗಿ ಶಿವನ ಸತ್ವ ಪರೀಕ್ಷೆ ಮಾಡಿದಾಗ ಶಿವನಿಗೆ ಕೋಪ ಬಂತು, ಮರ್ಯಾದೆ ಕೊಟ್ಟಿಲ್ಲ ಅಂತ. ಮತ್ತು ಅಲ್ಲಿ ಬ್ರಹ್ಮದೇವರಿಗೆ ಕೋಪ ಬಂತು, ತಡ್ಕೊಂಡು ಶಿವನಿಗಂತೂ ಹೊಲಸ ನಾನು ಮುಟ್ಬೇಡ ಅಂತ ಹೇಳಿದೆ, ಕೋಪ ಬಂತು. ತ್ರಿಶೂಲ ಎತ್ಕೊಂಡು ಹೊಡಲಿಕ್ಕೆ ಹೋದ, ಅದರ ಸತ್ವ ಪರೀಕ್ಷೆ ಕೋಪ ಬಂತು. ಅವರು ಕೋಪ ಕಂಟ್ರೋಲ್ ಮಾಡಿಕೊಂಡ್ರು ಬ್ರಹ್ಮದೇವರು. ಓ, ಇವನಿಗೆ ಕಾಲು ಒತ್ತುತ್ತಾ ಇದ್ದಾಳೆ, ವಕ್ಷಸ್ಥಳದಲ್ಲಿ ಯಾರಿದ್ದಾಳೆ? ಲಕ್ಷ್ಮಿ ಇದ್ದಾಳೆ, ಮಲ್ಕೊಂಡಿದ್ದ. ಒಂದು ಒದ್ದ, ದೊಡ್ಡ ಪರೀಕ್ಷೆ. ಅವರಿಗೆಲ್ಲ ಹಾಗೆಲ್ಲ ಮಾಡಿಲ್ಲ, ಒದೀಲಿಲ್ಲ, ಒದ್ದೇ ಬಿಟ್ಟ. ದೊಡ್ಡ ಪರೀಕ್ಷೆ. ಅಯ್ಯೋ ನಿಮ್ಮ ಕಾಲಿಗೆ ಏನಾಯಿತು ಅಂತ ಬಿಸಿನೀರು ತಗೊಂಡು ಪಾದ ಪ್ರಕ್ಷಾಳನೆ ಮಾಡಲಿಕ್ಕೆ ರೆಡಿ ಆಗ್ತಾನೆ. ಓಹೋ ಶಾಂತಿ, ಎಂಥ ಒಂದು ಶಾಂತಿ ಪರಮಾತ್ಮನಿಗೆ. ಹಾಗಾಗಿ ಇವನೇ ಸರ್ವೋತ್ತಮ ಅಂತ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಭೃಗು ಋಷಿಗಳಿಂದ ಸರ್ವೋತ್ತಮತ್ವೇನ ಆರಾಧ್ಯನಾದವನು ನಾನು, ಆಗ ನನಗಿಂತ ಉತ್ತಮ ಯಾರೂ ಇಲ್ಲ ಅಂತ ಹರಿಸರ್ವೋತ್ತಮತ್ವಕ್ಕೆ ದ್ಯೋತಕವಾದ ಮಾತುಗಳು ಅದು ಹೇಳ್ತಾರೆ. ಇಷ್ಟು ಹೇಳಿ ನೀವೆಲ್ಲರೂ ಕೂಡ ಸರ್ವಾಣಿ ಮದ್ವಿಷ್ಣತೆಯ ಭವದ್ಭಿಹಿ ಚಿರಾಣಿ ಭೂತಾನಿ ಸುತಾಧ್ರುವಾಣಿ, ನೀವೆಲ್ಲರೂ ಕೂಡ ದೇವಾಲಯ, ಇದೆಲ್ಲ ಜೀವರಾಶಿಗಳು ಓಡಾಡ್ತಕ್ಕಂಥ ದೇವಾಲಯ, ಜಂಗಮ ಪ್ರತಿಮೆ, ಓಡಾಡ್ತಕ್ಕಂಥ ಪ್ರತಿಮೆ. ದೇವರು ಬೇರೆ, ದೇವರ ಪ್ರತಿಮೆ ಬೇರೆ, ದೇವರು ಬೇರೆ, ದೇವಾಲಯ ಬೇರೆ. ಇವರೆಲ್ಲ ದೇವಾಲಯ, ನನ್ನ ಆಲಯ ಈ ಜೀವರಾಶಿಗಳೆಲ್ಲ. ದೇವಾಲಯವೇ ಅಥವಾ ದೇವರ ಪ್ರತಿಮೆಯೇ ದೇವರಲ್ಲ. ಹಾಗಾಗಿ ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ. ಈ ಜೀವರಾಶಿಗಳನ್ನೆಲ್ಲ ಪರಮಾತ್ಮನ ದೇವಾಲಯ ಅಥವಾ ದೇವರ ಪ್ರತೀಕ ಮೂರ್ತಿ ಅಂತ ಹೇಳ್ಕೊಂಡು ಕಲ್ಲು ಹಾಕಬೇಡ. ದೇವಸ್ಥಾನ, ದೇವರ ಮೇಲೆ ಭಕ್ತಿ ಇದ್ದವನು ದೇವಸ್ಥಾನಕ್ಕೆ ಬೆಂಕಿ ಹಚ್ಚುವುದಿಲ್ಲ, ಪ್ರತಿಮೆಗೆ ಕಲ್ಲೆಸೆಯುವುದಿಲ್ಲ. ಹಾಗೇ ಜೀವರಾಶಿಗಳು ಭಗವಂತನ ಪ್ರತೀಕ, ಭಗವಂತನ ಆಲಯ ಎಂಬ ಮನೋಭಾವದಿಂದ, ಗೌರವ ಭಾವದಿಂದ ಅವರಿಗೆ ಯಥಾಯೋಗ್ಯವಾದ ಗೌರವ ಕೊಡ್ರಿ. ಹಾಗಾದರೆ ಜೀವ ಮತ್ತು ಪರಮಾತ್ಮ ಭಿನ್ನ ಅಂತ ತಿಳ್ಕೊಳ್ರಿ. ಭೇದ ಭಕ್ತ ಹರೇ ಪ್ರಿಯ ಅಂತ ಅದು ಬಹಳ ಜನ. ತದುತರ ಹಣಮೆ, ದೇವರು ಬೇರೆ ಪರಮಾತ್ಮ ಬೇರೆ, ದೇವರು ಬೇರೆ ಪರಮಾತ್ಮ ಬೇರೆ, ಜೀವರು ದೇವ ಪ್ರತಿಮೆ, ಜೀವರಲ್ಲ ದೇವರ ಪ್ರತಿಮೆ, ಜೀವರಲ್ಲ ದೇವರ ಪ್ರತಿಮೆ. ಅವರನ್ನು ದಯಾ ತೋರಬೇಕು, ಅವರಿಗೆ ಗೌರವ ಕೊಡಬೇಕು. ದೇವಾಲಯದ ಬಗ್ಗೆ ಗೌರವ ಇರುತ್ತೆ ನಮಗೆ, ಹಾಗೆ ದೇವರ ಪ್ರತಿಮೆ ಅಂತ ಜೀವರ ಬಗ್ಗೆ ಗೌರವ ಕೊಡ್ರಿ. ಆದರೆ ದೇವಾಲಯಕ್ಕೆ ಕೊಡುವಷ್ಟೇ ದೇವರಿಗೆ ಕೊಡಬಾರ್ದು, ಅದು ಬೇರೆ ಬೇರೆಯೇ. ಹಾಗಾಗಿ ದೇವಾಲಯ ಬೇರೆ ದೇವರು ಬೇರೆ ಎಂಬ ಅರಿವು ನಿಮಗೆ ಇರಲಿ, ಅರಿವು ಇರಲಿ. ಪ್ರತಿಮೆ ಬೇರೆ ದೇವರೆಂಬ ಅರಿಯಿರಿ, ಜೀವ ಬೇರೆ ಪರಮಾತ್ಮ ಬೇರೆ ಎಂಬ ಅರಿಯಿರಿ. ತದುತಾರ ಅದು ನನಗೆ ದೊಡ್ಡ ಪೂಜೆ. ಭೇದವಕ್ತ ಹರೇ ಪ್ರಿಯ ಉಪಪಾದಯತ್ ಪರಾತ್ಮಾನಂ ಜೀವೇಭ್ಯಚ್ಚ ಪರಪರೆ. ಮತ್ತೆ ಮತ್ತೆ ಜೀವ ಪರಮಾತ್ಮ ಬೇರೆ ಬೇರೆ ಅಂತ ತಿಳ್ಕೊಂಡ್ರೆ ಪ್ರತಿಮೆ ಬೇರೆ ದೇವರು ಬೇರೆ ಅಂತ ತಿಳ್ಕೊಳ್ಳೇಬೇಕು. ಪ್ರತಿಮೆಯಲ್ಲಿ ಸ್ವಲ್ಪ ದೋಷ ಇರುತ್ತೆ. ನೀವು ದೇವರೇ ಪ್ರತಿಮೆ ಅಂತ ತಿಳ್ಕೊಂಡ್ರೆ ನಿಮ್ಗೆ ವೈರಾಗ್ಯ ಬಂದ್ಬಿಡುತ್ತೆ, ಪ್ರತಿಮೆಯಲ್ಲಿ ದೋಷ ಇರುತ್ತೆ.
ಹಾಗೆ ತಿಳ್ಕೊಳ್ಳೋದಾ? ಪ್ರತಿಮೆ ವಿಕೃತವಾಗಿ ಕಾಣುತ್ತೆ ನಿಮಗೆ. ದೇವರು ಹಾಗೆ ಅಂತ ಹೇಳ್ಬಿಟ್ರೆ ಪ್ರತಿಮೆ ಪೂಜೆ ಮಾಡಬಾರ್ದು, ಪ್ರತಿಮೆ ಪೂಜೆ ಮಾಡಬೇಡಿ, ಪ್ರತಿಮೆಯಲ್ಲಿ ದೇವರನ್ನು ಪೂಜೆ ಮಾಡಿ, ಪ್ರತಿಮೆಯೇ ದೇವರಲ್ಲ. ಇದನ್ನೆಲ್ಲ ಹೇಳ್ತಾನೆ ಪರಮಾತ್ಮ. ಜೀವನೇ ದೇವರಲ್ಲ, ಅದು ಪ್ರತಿಮೆ, ಅವರಲ್ಲೇ ದೇವರಿದ್ದಾನಂತ ಭೇದಜ್ಞಾನ ನನಗೆ ಅತ್ಯಂತ ಪ್ರಿಯವಾದದ್ದು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಇಷ್ಟು ಹೇಳಿ ತನ್ನ ಮಕ್ಕಳಿಗೆ ಹೇಳಿದಾಗ ಅವರೆಲ್ಲ ಕೇಳ್ಕೊಂಡ್ರು. ಕೊನೆಗೆ ಇದು ಈ ಋಷಿ ಇದು ಅವಧೂತ ಚರ್ಯ ತೋರ್ಸ್ಲಿಕ್ಕೋಸ್ಕರ ಮಕ್ಕಳಿಗೆಲ್ಲ ಕೊಟ್ಟು ಭರತನ ಅನುಸರಿಸಿ ನೀವು ಎಲ್ಲ ಹೋಗಿ ಅಂತ ಹೇಳಿಬಿಟ್ಟ. ತಾನು ಎಲ್ಲ ಗಗನಾಂಬರನಾಗಿ ಗಗನಾಂಬರ ಎಲ್ಲ ಬಿಟ್ಟು ಅವಧೂತ ಚರ್ಯೆಯನ್ನು ತೋರಿಸಿ ಹೇಗೆ ದೇಹಾಭಿಮಾನ ಇಲ್ಲದವರು ಹೇಗೆ ನಡ್ಕೊಳ್ಬೇಕೆಂಬುದನ್ನು ತೋರಿಸಿದ. ಅವನಿಗೆ ಆಗ ಎಲ್ಲ ಒಬ್ಬನೇ ಇದ್ದ, ತಲೆ ಕೆದರ ಹಾಕ್ಕೊಂಡು ಎಲ್ಲ ಮಾಡಿದ್ದಾನೆ. ಉಸುಕು ಉಗುಳಿದ್ರು, ದೇವರಿಗೆ ಉಗುಳಿದ್ರಂತೆ, ಉಸುಕು ಹಾಕಿದ್ರೆ ಎಲ್ಲ ಮಾಡಿದರು. ಯಾವುದಕ್ಕೂ ಕೋಪಗಿಲ್ಲ, ಏನೂ ಇಲ್ಲ. ದೇಹಾಭಿಮಾನ ತೊರೆದವರು ಹೇಗಿರಬೇಕಂತ ಮಾಡಿ ತೋರಿಸಿದ. ಆದರೆ ಅವನೇನು ಅಲ್ಲೇ ಏನಾದರೂ ಆಹಾರ ಸಿಕ್ಕಿದ್ರೆ ತಿಂತಾ ಇದ್ದ, ಇಲ್ಲಿ ತಿಕ್ತಾ ಇರಲಿಲ್ಲ. ಹೀಗೆಲ್ಲ ಮಾಡ್ತಾ ಇದ್ದ ದೇವರು. ಅಜಗರ ವೃತ್ತಿಯನ್ನು ಅಲ್ಲೇ ಮಲಮೂತ್ರ ವಿಸರ್ಜನೆ ಮಾಡೋದು, ಅಲ್ಲೇ ಎಲ್ಲ ಇದಾಗೋದು, ತೊಳ್ಕೊಳ್ಳಿಕ್ಕಿಲ್ಲ, ಏನಿಲ್ಲ, ಅದೆಲ್ಲ ತೋರ್ತಾ ಇದ್ದಾನೆ. ಅದರಲ್ಲಿ ಒಬ್ಬ ತಪ್ಪು ತಿಳ್ಕೊಂಡು ಸಪ್ತಾಂಗ ಮಲಧಾರಣಂ ಪರಮೋಧರ್ಮ, ಉಗುರು ಸಂಧಿಯಲ್ಲಿದ್ದದ್ದು, ಮೂಗಿನಲ್ಲಿ, ಕಿವಿಯಲ್ಲಿ, ಬಾಯಿಯಲ್ಲಿದ್ದದ್ದು ಅದನ್ನೆಲ್ಲ ತೊಳ್ಕೊಳ್ಬಾರ್ದು, ಅಲ್ಲಿ ಕ್ರಿಮಿ ಇದೆ, ಅದಕ್ಕೆ ಹಿಂಸೆ ಆಗತ್ತೆ, ಸಪ್ತಾಂಗ ಮಲಧಾರಣಂ ಪರಮೋಧರ್ಮ ಅಂತ ಹಾಗೆ ತಿಳ್ಕೊಂಬಿಟ್ಟ. ಪರಮಾತ್ಮ ಹಾಗೆ ಮಾಡಿದ. ಅದು ಕೆಲವರು ಹಾಗೆ ಮಾಡಿಬಿಟ್ಟು ಕಲಿಯುಗದಲ್ಲಿ ಅದನ್ನು ಫಾಲೋವರ್ಸ್ ಹಾಗೆ ಹಾಳಾಗಿ ಹೋಗ್ತಾರೆ. ವಾಸುದೇವ ಅಂತ ಹೇಳಿಬಿಟ್ಟಂತೆ. ಕೊಡಚಾದ್ರಲ್ಲಿ ಬಂದು ಒಂದು ಕಾಡಿಗಿಚ್ಚು ಸಿಕ್ತು. ಕಾಡಿಗಿಚ್ಚು ಬಾಯಿಗೆ ಕಲ್ಲು ಕಟ್ಕೊಂಡಿದ್ದ, ಕಾಡಿಗಿಚ್ಚಿ ಸಿಕ್ಕಿದ. ಕಾಡಿಗಿಚ್ಚಿಗೆ ತಾನು ಸುಟ್ಟು ಭಸ್ಮ ಆದಂತೆ ತೋರಿಸ್ತಾ ಇದ್ದಾನೆ. ಸುಟ್ಟು ಭಸ್ಮ ಆಗಿಲ್ಲ, ಕಾಡಿಗಿಚ್ಚಿಂದ ಹೊರಗೆ ಬರ್ತಾನೆ ಪ್ರಳಯ ಕಾಲದಲ್ಲಿ ಇನ್ನು ಮುಂದೆ. ಅದೇ ಕಾಡಿಗಿಚ್ಚಿಂದ ಲೋಕವನ್ನು ಸುಡ್ತಾನಂತೆ. ಅಲ್ಲಿ ಏನೋ ವಾಸುದೇವ ಅಂತ ಇದ್ದಕ್ಕಿದ್ದಾಗ ಹೇಳ್ಕೊಂಡ್ಬಿಟ್ಟ. ಒಬ್ಬ ಅಬ್ಸರ್ವ್ ಮಾಡ್ತಾ ಇದ್ದ, ವಾಸುದೇವ ಅಂದ್ರೆ ಅರ್ಥ ಏನು? ನಾವೆಲ್ಲ ಜೀವರೆಲ್ಲ ವಾಸುದೇವ ಅಂತ. ಅರ್ಹನ್ ಎಂಬವನು ಒಬ್ಬ, ಅವನು ಅದು ತಿಳ್ಕೊಂಬಿಟ್ಟು ಅರ್ಹತ ಮತ, ಇನ್ನೊಂದು ಕ್ರಮು ಎಂಬ ಶಿಷ್ಯನ ಮೂಲಕ ನಾನೇ ದೇವರು ಅಂತ, ನಾವೇ ದೇವರು ಅಂತ ಹೇಳ್ತಕ್ಕಂಥ, ಜೀವರೇ ದೇವರು ಅಂತ ಹೇಳ್ತಕ್ಕಂತಹ ಮತ ಎಲ್ಲ ಪ್ರಸಾರ ಆಯಿತು. ಕಲಿಯುಗದಲ್ಲಿ ಅದನ್ನು ನಂಬಿ ಜನರೆಲ್ಲ ಹಾಳಾಗಿ ಹೋಗ್ತಾರೆ. ಎಚ್ಚರಿಕೆ ಇರಲಿ, ಎಚ್ಚರಿಕೆ ಇರಲಿ ಎಂಬ ಮಾತನ್ನು ಹೇಳ್ತಾ, ಮನಮೋಹ ಅದು ಸರಿಯಾಗಿ ತಿಳ್ಕೊಂಡವರಿಗೆ ಸರಿ, ಇಲ್ಲಂದರೆ ವ್ಯಾಮೋಹಕರ ಆಯಿತು ಅಂತ ಋಷಭನಾಮಕ ಪರಮಾತ್ಮ ಎಲ್ಲ ಉಗುಳು ಗಿಗುಳು ಏನು ಮಾಡಿದರೂ ಕೂಡ ಅದರಿಂದ ವಿಚಲಿತನಾಗಿಲ್ಲ. ಹಾಗೆ ನಾವು ಜೀವನದಲ್ಲಿ ದ್ವಂದ್ವಾದ್ ಭಯಾತ್, ಒಬ್ಬರ ಮಾನ, ಒಬ್ಬ ಸನ್ಮಾನ, ಒಬ್ಬ ಅಪಮಾನ, ಒಬ್ಬ ಮಾನ, ಒಬ್ಬ ನಿಂದ, ಒಬ್ಬ ಸ್ಥಿತಿ, ಒಬ್ಬ ಸುಖ, ಒಮ್ಮೊಮ್ಮೆ ದುಃಖ, ಏನು ಬಂದರೂ ಕೂಡ ಅದರಿಂದ ವಿಚಲಿತ ಆಗಬಾರ್ದು. ನಮ್ಮ ಮನಸ್ಸು ದ್ವಂದ್ವ ಭಯದಿಂದ ವಿಚಲಿತ ಆಗದಂತೆ ಮಾಡಪ್ಪ.
ಅಂತ ಯಾರನ್ನು ಕೇಳಬೇಕು? ಋಷಭನಾಮಕ ಪರಮಾತ್ಮನ ಕೇಳಬೇಕು. ಆದ ನಂತರ ಭರತ ಬರ್ತಾನೆ, ಅವನು ಚೆನ್ನಾಗಿ ರಾಜ್ಯಭಾರ ಮಾಡ್ತಾನೆ, ಯಾವುದು ಬೇಡ ಅಂತ ವೈರಾಗ್ಯದಿಂದ ಗಂಡಕ್ಕೆ ತೀರಕ್ಕೆ ಬರ್ತಾನೆ. ಅಲ್ಲಿ ಒಂದು ಜಿಂಕೆ ಮರಿಯ ಮೇಲೆ ವ್ಯಾಮೋಹ ಬಂತು, ನಾಯಿ ಮರಿ ಮೇಲೆ ಹೇಗೋ ಹಾಗೆ. ಹಾಗಾಗಿ ಜಿಂಕೆ ಮರಿ ಮೇಲೆ ನೀವು ವ್ಯಾಮೋಹ ಬಂದಕ್ಕೆ ಕೊನೆಗೆ ಹರಿದ್ಯಾನಕ್ಕೆ ಯಾವ ಕಾಟು ಬೇಡ ಅಂತ ಇಲ್ಲಿ ಬಂದರೆ ಇಲ್ಲಿ ಪ್ರಾರಬ್ಧ ಕರ್ಮ ಅದು. ಜಿಂಕೆ ಮರಿ ಆ ಹೆಣ್ಣು ಅದು ಗರ್ಭವತಿ ಆದ ಸತ್ತು ಹೋಯ್ತದು. ಒಂದು ಹುಲಿ ಹಿಂಬಾಲಿಸ್ಕೊಂಡು ಬರುವಾಗ ಪ್ರವಾಹದಲ್ಲಿ ತೇಲಿ ಬರ್ತಾ ಇದೆ, ಯಾರೂ ಇಲ್ಲ, ಕೃಪೆ ಬಂತು, ಆಶ್ರಮಕ್ಕೆ ತಂದು ಇಟ್ಕೊಂಡ. ಆಗ ಅವನಿಗೇನಾಗತ್ತೆ ಅಂದರೆ ಕೃಪೆ ಹೋಯ್ತು, ಇವಾಗ ಅಭಿಮಾನ ಬಂತು, ನನ್ನ ಜಿಂಕೆ ಮರಿ, ನನ್ನ ಜಿಂಕೆ, ಕಣ್ಣು ಮುಚ್ಕೊಂತ ಧ್ಯಾನ ಮಾಡಿ ಕಣ್ಣು ತೆರಿತಾ ಇದ್ದಾನೆ. ಯಾಕಂದ್ರೆ ಯಾವ ತೋಳಗಿಳ ಹಿಡ್ಕೊಂಡು ಹೋದ್ರೆ ಕಷ್ಟ ಅಂತ. ಕೊನೆಗೆ ಸಾಯುವ ಸಂದರ್ಭ ಜಿಂಕೆ ಜಿಂಕೆ ಅಂತೇಳಿಯೇ ಸತ್ತ. ಅಂತಹ ಜ್ಞಾನಿಗೇನೆ ಜಿಂಕೆ ಮರಿ ಒಂದು ಕ್ಷಣದಲ್ಲಿ ವ್ಯಾಮೋಹದಿಂದಾಗಿ ಕೊನೆಗೆ ಜಿಂಕೆ ಬಿಟ್ಟು ಇರ್ಲಿಕ್ಕಾಗದೆ ಬೆಳಿಗ್ಗೆಯಿಂದ ಸಂಜೆ ತನಕ ನಾಯಿ ಮರಿಯನ್ನು ಇಟ್ಕೊಂಡವರ ಗತಿ ಏನ್ರಿ? ನಾಯಿಯಾಗೆ ಹುಟ್ಟಬೇಕಾಗತ್ತೆ. ಅದು ಒಂದು ಸ್ವಲ್ಪ ಕ್ಷಣ ಆದದ್ದು ಪಾಪ. ಪ್ರಾರಬ್ಧ ಕರ್ಮ ಜಿಂಕೆಯಾಗಿ ಹುಟ್ಟಿದ, ಎಷ್ಟು ಪಶ್ಚಾತ್ತಾಪ ಆಯಿತು ಕೊನೆಗೆ. ಜಿಂಕೆ ಮರಿ ಆದಾಗಿ ಹುಟ್ಟಿದಾಗ ಹಿಂದಿನ ಜನ್ಮದ ಜಿಂಕೆ ಜಿಂಕೆ ಅಂತ ಆಲೋಚನೆ ಮಾಡಿ ಸತ್ತಕ್ಕೆ ಜಿಂಕೆಯಾಗಿ ಹುಟ್ಟಿದ್ದೇನೆ, ಯಾವ ಸಂಘವೂ ನನಗೆ ಬೇಡ ಅಂತ ಪ್ರತ್ಯೇಕವಾಗಿದ್ದು ಪ್ರಾರಬ್ಧ ಕರ್ಮ ಕ್ಷಯ ಆದಾಗ ಆ ಗಂಡಕೆ ನದಿಯಲ್ಲಿ ಹಾರಿ ಸತ್ಬಿಟ್ಟು ಮತ್ತೆ ಹುಟ್ಟಿದ ಎರಡನೇ ಜನ್ಮ ಜಡಭರತನಾಗಿ ಅಂಗಿರಸ ಗೋತ್ರದಲ್ಲಿ ಹುಟ್ಟುತ್ತಾನೆ. ಈಗಂತೂ ದಡ್ಡಾಗ್ರೇಸರ ಚಕ್ರವರ್ತಿ ತೋರಿಸ್ತಾನೆ, ಒಳ್ಳೆ ಪಂಡಿತ. ನಾನು ಸಂಘ ಸರಿ ನೆಟ್ಟಗಿದ್ರೆ ನನಗೆ ಶಾಲು ಹೊದಿಸ್ತಾರೆ, ಸನ್ಮಾನ ಮಾಡ್ತಾರೆ, ಆಗ ನನಗೆ ಮತ್ತೆ ಸಂಘ ಆಗತ್ತೆ, ಮತ್ತೆ ಎಡವಟ್ಟಾಗತ್ತೆ, ನನ್ನನ್ನು ಯಾರೂ ಹಚ್ಕೊಳ್ಬಾರ್ದು ಅಂತ ಬೇಕು ಬೇಕಂತ ದಡ್ಡನಾಗೆ ಪಾಠ ಹೇಳಿದ್ರೆ ಸರಿಯಾಗಿ ಹೇಳ್ತಾ ಇರಲಿಲ್ಲ, ಸಂಧ್ಯಾ ಅಂದರೆ ಸರಿ ಮಾಡ್ತಾ ಇರಲಿಲ್ಲ, ಎಲ್ಲ ಎದುರುಗಡೆ ಮಾಡ್ತಾನೆ, ಮತ್ತೇನೋ ಬೆಪ್ಪು ತಕ್ಕಡಿ ಹಾಗೆ ಮಾಡ್ತಾ ಇದ್ದ. ಅಯ್ಯೋ ಇದಕ್ಕೆ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವಳಂತೂ ಗಂಡ ಹೋದ, ತಂದೆ ಹೋದರು, ತಂದೆ ಇವಳು ಹಡ್ದ ತಾಯಿ ಕೂಡ ಅಷ್ಟೇ, ಅವಳು ಸತಿ ಹೋಗಿಬಿಡ್ತಾಳೆ. ಈ ಮತ್ತೆ ಇನ್ನೊಬ್ಬಳು ಹೆಂಡತಿ ಇದ್ದಾಳಲ್ಲ, ಅವಳ ಮಕ್ಕಳೆಲ್ಲ ಇದ್ದರು, ಸ್ವಲ್ಪ ನೋಡ್ಕೊಳ್ಳಿ ಅಂತ ಅವ್ರು ಬಿಟ್ಬಿಟ್ಟು ಹೋದರು. ಅವರು ಸರಿಪಡಿಸ್ಲಿಕ್ಕೆ ಪ್ರಯತ್ನಪಟ್ಟರು, ಏನಾದರೂ ಆಹಾ ಆಗಲೇ ಬಿಟ್ಬಿಟ್ರು. ಅವನೆಲ್ಲೋ ಹೊಲದಲ್ಲಿ ಹೋಗಿ ಗೇಯ್ತಾ ಗೀತಾ ಇದ್ದ, ಇಷ್ಟು ದಡಿಯ ನಾವು ಯಾಕೆ ಇಟ್ಕೊಳ್ಳೋ, ತಮ್ಮ ಮನೆಯಲ್ಲೇ ಇಟ್ಕೊಂಡ್ಬಿಟ್ಟು ಹೊಲ ಕಾಯ್ತಾ ಇದ್ದ. ತಂಗಳೋ ಗಿಂಗಳೋ ಏನು ಕೊಟ್ಟರು ಸಂಬಳ ಗಿಂಬಳ ಕೊಡ್ತಾರೆ, ತೆಗೆದುಬಿಟ್ಟ ಹಾಗಿದ್ದ. ಕೊನೆಗೇನಾಯಿತು ಅಂದರೆ ಕಾಯ್ತಾ ಇರುವ ಸಂದರ್ಭದಲ್ಲಿ ಅಲ್ಲಿ ಏನಾಯಿತು ಅಂದರೆ ಒಳ್ಳೆ ದಡಿಯ ಇದ್ದಾನೆ.
ಅಲ್ಲಿ ಒಬ್ಬ ಶೂದ್ರ ರಾಜನಿಗೆ ಒಂದು ಸಂತಾನ ಆಗಬೇಕು. ಭದ್ರಕಾಳಿಗೆ ನರಬಲಿ ಕೊಟ್ಟರೆ ಅದು ಅವಳು ಸಂತಪನಾಗಿ ಮಗು ಕೊಡ್ತಾಳೆ ಅಂತ. ಯಾರೋ ಒಬ್ಬ ತಪ್ಪಿಸ್ಕೊಂಡು ಹೋಗಿದ್ದ ದಡಿಯ. ನೋಡಿದರು, ಇವನು ಹೊಲ ಕಾಯ್ತಾ ಇದ್ದ, ಹೇಳ್ಕೊಂಡು ಬಂದರು. ಇವನು ಯಾಕೆ ಹೇಳ್ಕೊಂಡು ಬರ್ತೀನಿ ಕೇಳ್ತಾ ಇಲ್ಲ, ಸೀದಾ ಬಂದ. ಬಂದರು, ಅವರಿಗೆ ಎಲ್ಲ ಉಪಡು ತಿನ್ನಿಸಿದ್ರು, ಸ್ನಾನ ಮಾಡಿಸಿದ್ರು. ಭದ್ರಕಾಳಿ ಹಿಡ್ಕೊಂಡ್ಬಿಟ್ಟು ಭದ್ರಕಾಳಿ ಅಂತೆಲ್ಲ ಹೇಳ್ತಾ ಪತಿ ಹೇಳ್ತಾ ಖಡ್ಗದಿಂದ ಕತ್ತರಿಸಬೇಕು. ಅವಳಿಗೆ ಸಿಕ್ಕಾಪಟ್ಟೆ ಪ್ರತಿಭೆ ಒಳಗಿರುವ ಭದ್ರಕಾಳಿಗೆ ಮೈ ಉರಿಲಿಕ್ಕೆ ಶುರುವಾಯಿತು. ಉರಿಲಿಕ್ಕೆ ಶುರುವಾಗಿ ಬಂದು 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 ಬಿಟ್ಲು. ಆ ಕತ್ತಿ ಎಸ್ಕೊಂಡು ಬಿಟ್ಟು ಸಾರಿ ಚಂಡಾಡಿ ಬಿಟ್ಲು ಆ ದುಷ್ಟರನ್ನೆಲ್ಲ. ಯಾಕೆ ಅಂದರೆ ಸುದರ್ಶನ ಚಕ್ರ ಬಿಡುವುದಿಲ್ಲ. ತನ್ನ ಭಕ್ತರಿಗೆ ಏನಾದರೂ ತೊಂದರೆ ಆದರೆ ಭಗವಂತನ ಸುದರ್ಶನ ಚಕ್ರ ಅಂದರೆ ಮನ್ಮಥ, ಸುದರ್ಶನ ದುರ್ಗಾದೇವಿ ಬಿಡಲ್ಲ, ಕಳಿಸೇ ಬಿಡ್ತಾನೆ. ಉರಿ ಆಯ್ತು ಅವಳು, ಚಕ್ರಕ್ಕೆ ಅಭಿಮಾನಿ ಅವಳು, ಅವಳು ಬಿಡ್ತಾಳ? ಭಗವದ್ ಭಕ್ತರಿಗೆ ಈ ರೀತಿ ತೊಂದರೆ ಕೊಟ್ಟರೆ ಅವನೇನು ಯಾರತ್ರ ಸಹಾಯ ಕೇಳಲಿಲ್ಲ, ಆರಾಮಾಗಿದ್ದಾನೆ. ದೇವರು ಕಂಡವರಿಗೆ ಭಯ ಇಲ್ಲ ನೋಡಿ. ನಾವೀಗ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡಲ್ಲಂತೆ. ದೇವ್ರು ಕಂಡಾಗ ಅವರಿಗೇನು ಹೆದರಿಕೆ ಇಲ್ಲ. ಯಾಕಂದರೆ ಅಭಯಂ ದೊಡ್ಡ ಲಕ್ಷಣ ಏನು ದೇವರ ಅಪರೋಕ್ಷ ಜ್ಞಾನ, ಭಯ ಇಲ್ಲದೆ ಇರದೆ ಇನ್ನೊಬ್ಬರಿಗೆ ಭಯೋತ್ಪಾದಕನಾಗುವುದಿಲ್ಲ, ತಾನು ಭಯಕ್ಕೊಳಗಾಗ. ಇಂತಹ ಒಂದು ಒಳ್ಳೆ ಇದಾಯಿತು. ಕೊನೆಗೆ ಅವನು ಏನು ಮಾಡಿಲ್ಲ. ಆ ರೀತಿಯಾಗಿ ಭದ್ರಕಾಳಿ ಅವ್ರನ್ನೆಲ್ಲ ಚೆಂಡಾಡಿ ಬಿಟ್ಟರು. ಇಂಥ ರೀತಿಯಾಗಿ ಕೇಳ್ಕೊಂಡ ಭದ್ರಕಡೆಗೆ ಕೊನೆಗೆ ಮೇನೆ ಹೊರಲಿಕ್ಕೆ ಒಬ್ಬ ಅಲ್ಲಿ ಇವರಿಗೆ ರಹುಗಣನಿಗೆ ಒಬ್ಬರು ಬೇಕಿತ್ತು. ಯಾರು ಯಾರೋ ತಪ್ಪಿಸ್ಕೊಂಡಿದ್ದಾರೆ. ಅದಕ್ಕೆ ನೋಡಿದರು, ಇವರು ಮೂರು ಜನ ಇದ್ದ, ಇನ್ನೊಬ್ಬ ಬೇಕು, ಎದುರುಗಡೆ ಎರಡು, ಹಿಂದ್ಗಡೆ ಎರಡು. ಇವನು ಒಳ್ಳೆ ದಡಿಯ ಇದ್ದಾನೆ, ಹೊರ ಬಾಯಿಲ್ಲ ಅಂತ ಬಿಟ್ಟಿಗೆ ಹೊರ್ತ ಹೊಟ್ಟುವಾಗ ಬ್ಯಾಲೆನ್ಸ್ ತಪ್ತಾ ಇದೆ. ಅವನು ಎಲ್ಲ ಕಡೆಯಲ್ಲಿ ಅಲ್ಲಿ ನೆಲಕ್ಕೆ ಇರುವೆಗಳಿದ್ದಾವ, ಕ್ರೀ ಇದೆ, ನೋಡ್ಕೊಂಡು ನೋಡ್ಕೊಂಡು ಹೆಜ್ಜೆ ಇಡ್ತಾ ಫಾಸ್ಟಾಗಿ ಹೋಗ್ತಾ ಇದ್ದ. ಬ್ಯಾಲೆನ್ಸ್ ತಪ್ಪು ಬೈದ. ಎರಡು ಸತಿ ಹೇಳ್ದ ಯಮನಾಗೆ ದಂಡ ಕಟ್ತೇನೆ, ನೀನು ಜೀವನ್ ಮೃತ. ಬಾಯಿ ಬಂದಾಗ ಬೈದ. ಇಷ್ಟತ್ರ ಸುಮ್ಮನೆ ಕೂತ್ಕೊಂಡವನು, ಯಾರ ಜೀವನ್ ಮೃತ, ಯಾರು ಹೊರುವವನು ಅವ್ರಿಗೆ ಹೇಳು, ನಾನು ನಡೆಯುವುದಿಲ್ಲ, ಹೊರುವುದಲ್ಲ, ನಾನು ಜೀವನ್ ಮೃತನು ಅಲ್ಲ ಶುರು ಮಾಡಿದ. ಯಾರದೇ ಜೀವನ್ ಮೃತ? ಜೀವನಿಗೆ ಜೀವನ್ ಮೃತನ, ದೇಹಕ್ಕಿರೋದು. ನಾನು ಹೋಗುವನ? ಭಾರವತ್ ಕಥಿತೋ ಯೋಗಿ, ನಾನಲ್ಲ ಭಾರ ಹೋಗುವನು ನಾನಲ್ಲ. ನೀನೀಗ ನೀನು ಹೋಗ್ತಾ ಇದ್ದೀಯ ಅಂದ ಮೇಲೆ ನೀನು ಹೋಗ್ತಾ ಇದ್ದೀಯಾ? ಯಾರು ಹೋಗೋದು? ನೀನು ಹೊತ್ತವರು ಹೋಗ್ತಾ ಇದ್ದಾರೆ, ನೀನು ಹೋಗ್ತೇನೆ ಅಂದ್ರೆ ವ್ಯವಹಾರ ಅಷ್ಟೇ. ಅಹಂಕಾರ ಪಡ್ತಾ ಇದ್ದೀಯಾ, ನೀನೇನು ರಾಜ? ಏ ನಾನು ರಾಜ, ನನ್ನ ಆಜ್ಞೆಯನ್ನು ಮೀರ್ತಾ ಇದ್ಯಾ, ನೀನು ಯಾವ ಇಸ್ಪೀಟ್ ರಾಜ ಅಂತ ಕೇಳ್ತಾನೆ. ಈ ರಾಜ ಭೃತ್ಯ ಭಾವ ಚೇಂಜ್ ಆಗ್ತಾ ಇರ್ತದೆ. ಶಾಶ್ವತವಾಗಿ ರಾಜ ಒಬ್ಬರೇ, ಸ್ವಸ್ವಾಮಿ ಮಾವ ಧ್ರುವ ಏಷ ತರಿ ಹಚ್ಚುತೆ. ನೀನಲ್ಲ, ಬಾಯಿ ಬಂದಾಗ ಬೈತೆ, ನಿಂಗೆ ಗೊತ್ತಿಲ್ಲ, ದಡ್ಡ ನೀನು ಅಂತ ಹೇಳಿದಾಗ, ಅಲ್ಲ ನಾನು ಬೈದರು ನಿಮಗೇನಾಗೋಲ್ವಾ, ಹೊಡೆದ್ರು ಏನು, ನನಗೆ ಹೊಡೆದ್ರು ಏನೋ ಏನಾಗ ಆಡುವುದಿಲ್ವಾ, ದೇಹದ ಮೇಲೆ ಅಭಿಮಾನ ಇಲ್ವಾ, ಎಂತಿದು ಯಾವುದು ನನಗಿಲ್ಲ ಅಂತ ಹೇಳಿ ಸರಿಯಾಗಿ ಅವನಿಗೆ ಉಪದೇಶ ಮಾಡಿದ. ಹಾಗಾಗಿ ಈ ಭರತನಿಗೆ ಪ್ರಾರಬ್ಧ ಕರ್ಮದಿಂದ ಎರಡು ಜನ್ಮ ಪಡಿಬೇಕಾಯಿತು. ಯಾಕೆ ಅಂದರೆ ದೇವರು ಯಾವಾಗಲೂ ಒಬ್ಬ ಜ್ಞಾನಿಯ ಪ್ರಾರಬ್ಧ ಕರ್ಮ ಉಳಿಸ್ಕೊಂಡು 2-3 ಬಾರಿ ಹುಟ್ಟುವ ಪ್ರಸಂಗ ಬರುತ್ತಂತೆ. ಯಾಕೆ ಅಂತೆ ರಹುಗಣ್ಣಂಥವರಿಗೆ ತತ್ವೋಪದೇಶ ಮಾಡಲಿಕ್ಕೋಸ್ಕರವೇ ಇರ್ತಾರೆ. ಜ್ಞಾನಿಗಳು ದೇವರನ್ನು ಕಂಡವರು ಉಪದೇಶ ಮಾಡಿದ್ರೆ ಎಷ್ಟು ಎಫೆಕ್ಟ್ ಆಗುತ್ತೋ, ಕಾಣದಿದ್ದರೆ ಎಫೆಕ್ಟ್ ಆಗಲ್ಲ. ಹಾಗಾಗಿ ಇಂಥ ರಹುಗಣ್ಣಂಥವರಿಗೆ ಸರಿಯಾಗಿ ತಿದ್ದಲಿಕ್ಕೋಸ್ಕರವೇ ಒಬ್ಬ ಜ್ಞಾನಿಗಳನ್ನು ಕೂಡ ಪ್ರಾರಬ್ಧ ಕರ್ಮ ಇದ್ದರೆ ಪಕ್ಕನೆ ಅವನು ಆ ಪ್ರಾರಬ್ಧ ಕರ್ಮವನ್ನೂ ನಾಶ ಮಾಡಿ ಮೋಕ್ಷಕ್ಕೆ ಯಾಕೆ ಕಳಿಸೋದಿಲ್ಲ ಅಂದರೆ ಇಂಥವರಿಗೆಲ್ಲ ಕಿವಿ ಹಿಂಡಲಿಕ್ಕೆ ಬೇಕು. ಅದಕ್ಕೆ ಅವನಿಗೆ ಎರಡು ಜನ್ಮ ಬಂತು. ಅಷ್ಟೇ ಅಲ್ಲ, ಅವನು ಉದ್ಧಾರ ಆದ ರಹುಗಣ. ಅಷ್ಟೇ ಅಲ್ಲ, ಇವನಿಗೂ ಅಪರೋಕ್ಷ ಜ್ಞಾನ ಬಂದ ನಂತರ ಪ್ರಾರಬ್ಧ ಕರ್ಮ ಇದ್ದರೆ ಬಹಳ ಒಳ್ಳೆಯದು. ಯಾಕೆಂದರೆ ಪ್ರಾರಬ್ಧಕ್ಕೆ ಹುಡ್ತಾನೆ, ಜ್ಞಾನ ಬಂದ ನಂತರ ಏನು ಕರ್ಮ ಮಾಡಿದರೂ ಕೂಡ ಅದು ಸಿಕ್ಕಾಪಟ್ಟೆ ಆನಂದ ಅತಿಶಯಕ್ಕೆ ಕಾರಣ ಆಗತ್ತೆ. ಹಾಗಾಗಿ ವೈಯಕ್ತಿಕವಾಗಿ ಅವನು ಉದ್ಧಾರ ಆಗ್ತಾನೆ. ಈ ದಡ್ಡರು ಅಜ್ಞಾನಿಗಳು ಕೂಡ ಅಪರೋಕ್ಷ ಜ್ಞಾನ ಪಡೆದವರು ಉಪದೇಶ ಮಾಡಿದರೆ ಪ್ರಾರಬ್ಧ ಕರ್ಮದ ಇಲ್ಲೇ ಹುಟ್ಟಿ ಅವರಿಗೆ ಸಂಪರ್ಕ ಆದರೆ ಅವರು ಉದ್ಧಾರ ಆಗ್ತಾರೆ. ಅದಕ್ಕೋಸ್ಕರ ದೇವರ ಪ್ರಾರಬ್ಧ ಕರ್ಮವನ್ನು ನಾಶ ಮಾಡೋಲ್ಲ ಅಂದರೆ ಇದು ಕಾರಣ. ಈ ದಯಾಮನದ ಅಷ್ಟೆಲ್ಲ ಮಟ್ಟ ಪ್ರಾರಬ್ಧ ಕರ್ಮವನ್ನು ಸಂಚಿತ ಕರ್ಮ ಪುಟ್ಟು ಮಾಡ್ತಾನೆ, ಆರಂಭ ಮಾಡಿದ ಕರ್ಮವನ್ನು ಮಾತ್ರ ಬಿಡ್ತಾನಂತೆ, ಮತ್ತು ಮುಂದಾಗ್ತಕ್ಕಂಥ ಪಾಪಕರ್ಮ ಅಂಟದ ನೋಡ್ತಾನಂತೆ. ಅವನೇನು ಸಂಚಿತ ಕರ್ಮವನ್ನು ಪ್ರಾರಬ್ಧ ಕರ್ಮವನ್ನು ಬಿಟ್ಬಿಡು ಅಂದರೆ ಪ್ರಾರಬ್ಧ ಕರ್ಮವನ್ನು ಕೂಡ ನಾಶ ಮಾಡಿ ತಕ್ಷಣ ಸ್ವಯಂ ಅವನ ಮೋಕ್ಷಕ್ಕೆ ಹೋದರೆ ಇಲ್ಲಿ ಯಾರು ದೇವರು ಕಂಡವರು ಉಪದೇಶಕ್ಕೆ ಕಿವಿ ಹಿಂಡಬೇಕು ಅವರಿಂದಲ್ಲ, ನಮ್ಮನ್ನು ನಿಮ್ಮಂಥವರನ್ನಲ್ಲ. ಅದಕ್ಕೋಸ್ಕರ ಹಾಗೆ ಉಳಿಸ್ಕೊಳ್ತಾನೆ. ಇದು ದೇವರ ಕಾರುಣ್ಯ ಅಂತ ತಿಳ್ಕೊಂಡು ಹೀಗೆ ಅಯ್ಯೋ ಇಲ್ಲಿ ಜಂಬುದ್ವೀಪದಲ್ಲಿ ಬೇರೆ ಬೇರೆ 9 ದ್ವೀಪಗಳು, ಅಲ್ಲಿ ಮತ್ತೆ ಸಮುದ್ರಗಳು, ಇದೆಲ್ಲ ವರ್ಣನೆ ಮಾಡಿ ಯಾವ್ಯಾವ ಜಂಬುದ್ವೀಪದಲ್ಲಿ ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಭಗವದ್ ರೂಪ ಇದೆ, ಇಡೀ ಭೂಗೋಲ ಖಗೋಲ ಭೂಗೋಲವನ್ನು ವರ್ಣಿಸಿ, ನರಕವನ್ನು ವರ್ಣಿಸಿ, ಯಾವ್ಯಾವ ಪಾಪಕ್ಕೆ ಏನೇನಂತ ಬಹುಚಿತ್ರ ಜಗದ್ ಬಹುಧಾ ಕರ್ಣಾತ್ ಪರಶಕ್ತಿರಂತ ಗುಣಪರಮಃ ಅಂತ ಭೂಗೋಳ ಖಗೋಲ ಅಲ್ಲಿರ್ತಕ್ಕಂಥ ಜೀವರಾಶಿಗಳು, ಅಲ್ಲಿ ಬೇರೆ ಬೇರೆ ಖಂಡದಲ್ಲಿ ಯಾವ್ಯಾವ ಭಗವದ್ ರೂಪವನ್ನು ಉಪಾಸನೆ ಮಾಡ್ತಾರೆ, ಅಲ್ಲಿ ಆ ಜನರು ಹೇಗಿರ್ತಾರೆ, ಚಿತ್ರ ವಿಚಿತ್ರವಾದ ಜಗತ್ತನ್ನು ನಮ್ಮ ಮುಂದೆ ಇಡ್ತದೆ. ಭೂಗೋಳ ಭಗವಂತ ರಚನೆ ಮಾಡಿದ ಭೂಗೋಳ ಖಗೋಲ ಇದೆಲ್ಲ ಚಿತ್ರ ವಿಚಿತ್ರ, ಅಲ್ಲಿರ್ತಕ್ಕಂಥ ಪ್ರಜೆಗಳು, ಅವರ ಭೋಗ, ಅವರ ಆಯುಷ್ಯ ಎಲ್ಲ ನಮಗೆ ಕೇಳಿದರೆ ಆಶ್ಚರ್ಯ ಆಗತ್ತೆ. ಅಂತ ಅದ್ಭುತವಾದ ಭೂಗೋಳ ಖಗೋಲವನ್ನು ವರ್ಣಿಸುವ ಮೂಲಕ ಭಗವಂತ ಬಹುಚಿತ್ರ ಜಗದ್ ಬಹುದಾಕರಣಾತ್ ಪರಶಕ್ತಿರನಂತ ಗುಣಪ್ರಮ ಅಂತ ಹೇಳ್ತಾ ಅಂತ ನರಕವನ್ನು ವರ್ಣನೆ, ಯಾವ್ಯಾವ ಪಾಪಕ್ಕೆ ಏನು ನರಕ ಆಗತ್ತೆ. ಸಾಮಾನ್ಯ ಪ್ರಧಾನವಾದ ಒಂದು 21, 27 ನರಕಗಳು ಹೇಳ್ತಾರೆ. ಅವಾಂತರ ನರಕಗಳು ಸಾಕಷ್ಟು ಇದೆ. ಇಷ್ಟು ಹೇಳಿ ನೀವೆಲ್ಲ ನರಕ ಭಯ ಹುಟ್ಟಿಸ್ತಾರೆ. ನರಕ ಭಯ ಹುಟ್ಟಿದ ತಕ್ಷಣವೇ ಭಯಕ್ಕೆ ಪರಿಹಾರ ಏನು ಅಂತ ಮತ್ತೆ ಷಷ್ಠ ಸ್ಕಂದದಲ್ಲಿ ಅದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಹೀಗೆ ವೃಷಭನಾಮಕ ಪರಮಾತ್ಮನ ಉಪದೇಶ ನಮಗೆಲ್ಲರಿಗೂ ಒಂದು ಏನಂದರೆ ಮಾರ್ಗದರ್ಶನ ಏನಂದರೆ, ನಾವು ನಮ್ಮ ಮಕ್ಕಳನ್ನು ಮೊದಲು ತಿದ್ದಬೇಕೇ ನಾವು ಊರಿನ ಜನರನ್ನು ತಿದ್ದಲಿಕ್ಕೆ ಹೋಗಬೇಡಿ, ನಮ್ಮ ಮಕ್ಕಳನ್ನ ಮೊದಲು ಚೆನ್ನಾಗಿ ಇಟ್ಕೊಳ್ಳಿ, ಇದು ಮುಖ್ಯ. ನಾನು ಯಾವಾಗಲೂ ಬಹಳ ದುಃಖದ ಸಂಗತಿ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಕೊಡಲಿಲ್ಲ ಅಂದರೆ ಸಮಾಜ ಕೆಟ್ಟು ಹೋಗುತ್ತೆ. ಸಮಾಜಕ್ಕೂ ಕೆಡುಕು, ವೈಯಕ್ತಿಕವಾಗಿ ಕೆಡುಕು. ಇದು ಪದೇ ಪದೇ ಆಗಬೇಕು. ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡಬೇಕು. ಅವರ ಹೊರಗಿನ ಪ್ರಪಂಚದಲ್ಲಿ ಎಷ್ಟು ಚೆನ್ನಾಗಿರ್ತಾರೆ, ಕಂಪ್ಯೂಟರ್ ಗಿಂಪ್ಯೂಟರ್ ಅಥವಾ ಸೈನ್ಸ್ ಪಟ್ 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 ಹೇಳ್ತಾರೆ. ಆದರೆ ಇಲ್ಲಿ ಮಠಕ್ಕೆ ಬಂದರೆ, ದೇವಾಲಯಕ್ಕೆ ಬಂದರೆ ದೊಡ್ಡವರಲ್ಲಿ ಹೇಗಿರಬೇಕು ಖಂಡಿತ ಗೊತ್ತಿಲ್ಲ. ಬೆಪ್ಪರಾಗೇ ಇರ್ತಾರೆ, ಬರೀ ಬೆಪ್ಪ, ಏನೂ ಜ್ಞಾನ ಇರಲ್ಲ. ಕಚ್ಚೆ ಉಟ್ಕೊಳ್ಳಿಕ್ಕೆ ಬರಲ್ಲ. ಹಿಂದಿನ ಕಾಲ ಕಚ್ಚೆಲ್ಲ ಚೆನ್ನಾಗಿ ಉಟ್ಕೊಳ್ತಾರೆ, ಕಚ್ಚೆ ಉಟ್ಕೊಳ್ಳಿಕ್ಕೆ ಬರಲ್ಲ, ಪಟ್ಟೆ ಹಾಕಿ ಉಟ್ಕೊಳ್ಳಿಕ್ಕೆ ಬರಲ್ಲ, ಸಂಧ್ಯಾವಂದನೆ ಬರಲ್ಲ. ಬ್ರಾಹ್ಮಣ ಸಮಾಜ ಇನ್ನೊಬ್ಬ ಸಮಾಜನ ತಿದ್ದಬೇಕು ಅಂತ ಮಕ್ಕಳು ಈ ರೀತಿಯಾಗಿರ್ತಾರೆ ಅಂದರೆ ಶೇಮ್ ಶೇಮ್ ಇದು. ಅದಕ್ಕೋಸ್ಕರ ಮತ್ತೆ ಮತ್ತೆ ಸಂಸ್ಕಾರ ಒಳ್ಳೆ ಹುಟ್ಟಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಸಮಾಜ ಗೌರವದಿಂದ ಇರ್ತದೆ, ಸಮಾಜಕ್ಕೂ ಒಳೆದು ವೈಯಕ್ತಿಕವಾಗಿ ಒಳಿತು. ಹಾಗಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕಾದ್ರೆ ಇಂಥ ಬೇರೆ ಬೇರೆ ಧಾರ್ಮಿಕ ಭಾಗವತಾದಿ ಸಂದೇಶ ಅರುವಸನದೆ ಮಕ್ಕಳನ್ನ ಕರ್ಕೊಂಡು ಬನ್ನಿ, ಮಕ್ಕಳನ್ನ ಕರ್ಕೊಂಡು ಬನ್ನಿರಿ, ಯುವಕರನ್ನ ಕರ್ಕೊಂಡು ಬನ್ನಿರಿ, ಅವರೇ ಮುಂದಿನ ಭವಿಷ್ಯ. ಇದಕ್ಕೆ ಉಪೇಕ್ಷೆ ಮಾಡಬೇಡಿ, ಖಂಡಿತ ಉಪೇಕ್ಷೆ ಮಾಡಬೇಡಿ ಅಂತ ನಾವು ಹೇಳ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣ.